ಗೈಸ್, ನಾನಿಲ್ಲಿ ಗಿಣ್ಣು ಮಾಡೋಣ ಅಂತ ಹೇಳಿ ಒಂದು ಲೀಟ್ರು ಹಾಲು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಬಾಣಲೆಗೆ ಯಾಕಪ್ಪ ಹಾಕೊಂಡಿದ್ದೀನಿ ಅಂತಂದರೆ ನೀಟಾಗಿ ಎಲ್ಲ ಕಲಿಸ್ಬಿಟ್ಟು ಒಂದು ಎಕ್ಸ್ಟ್ರಾ ಪಾತ್ರೆಗೆ ಸೋಸಬೇಕು ಲಾಸ್ಟಲ್ಲಿ. ಹಾಗಾಗಿ ನಾನು ಒಂದು ಬಾಣಲೆಗೆ ಹಾಕೊಂಡಿದ್ದೀನಿ. ಈಗ ಒಂದು ಲೀಟ್ರು ಹಾಲಿಗೆ ನಾನು ಬೆಲ್ಲ ಹಾಗೆ ಏಲಕ್ಕಿನ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಗೀಪ್ ತೊಗೊಂಡಿದ್ದೀನಿ. ಒಂದು ಲೀಟ್ರು ಹಾಲಿಗೆ ಒಂದು ಅರ್ಧ ಲೋಟ ಗೀಪ್ ಬೇಕು. ಹಾಗೆ ಇಲ್ಲಿ ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಇಲ್ಲಿ ನಾನು ಬಿಳಿ ಬೆಲ್ಲ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು, ಇದು ಉಂಡೆ ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅಚ್ಚಾಕಬೇಕು ನೀವು ಒಂದು ಲೀಟ್ರು ಹಾಲಿಗೆ ಫುಲ್ಲು ಒಂದು ಉಂಡೆ ಬೆಲ್ಲ ಫುಲ್ಲು ಈ ಥರ ಉಂಡೆ ಇರುತ್ತಲ್ಲ, ಅದನ್ನು ಒಂದು ಫುಲ್ ಹಾಕಬೇಕು ನೀವು. ನಾನಿಲ್ಲಿ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ನೀಟಾಗಿ ಸಣ್ಣದಾಗೆಲ್ಲ ಪುಡಿ ಮಾಡ್ಕೋಬೇಕು. ಇಷ್ಟೇ ಗಿಣ್ಣು ಮಾಡೋಕ್ಕೆ ಬೇಕಾಗಿರುವಂಥದ್ದು. ಈಗ ನಾನು ಏಲಕ್ಕಿ ಹಾಗೆ ಬೆಲ್ಲನ ಮೊದಲಿಗೆ ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಹಾಗೆ ನಾನು ಬೆಲ್ಲನ ಒಂದು ಕವರಲ್ಲಿ ಹಾಕ್ಬಿಟ್ಟು ನೀಟಾಗಿ ಈ ಥರ ಎಲ್ಲ ಕುಟ್ಕೋತಾ ಇದ್ದೀನಿ. ಎಲ್ಲ ನೀಟಾಗಿ ಸಣ್ಣದಾಗೆ ಪುಡಿ ಆಗಬೇಕು. ಈ ಬೆಲ್ಲ ಎಲ್ಲ ಎಷ್ಟು ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ ಅಂತ ನೀವು ಕೂಡ ಇದೇ ರೀತಿ ಎಲ್ಲ ನೀಟಾಗಿ ಪುಡಿ ಮಾಡಿ ಹಾಕಿ, ಯಾಕಂದರೆ ಬೇಗ ಕರಗಲ್ಲ ಬೆಲ್ಲ. ಹಾಗಾಗಿ ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋದ್ರಿಂದ ಬೇಗನೆ ಕರಗುತ್ತೆ. ಇವಾಗ ಬೆಲ್ಲ ಎಲ್ಲ ಪುಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಏಲಕ್ಕಿನೂ ಕೂಡ ನಾನಿವಾಗ ಪುಡಿ ಮಾಡ್ತಾಯಿದ್ದೀನಿ. ಏಲಕ್ಕಿ ಎಲ್ಲ ನೀಟಾಗಿ ಈ ಥರ ಬಿಡಿಸ್ಕೊಂಡು ಅದೇ ಕಲ್ಲಲ್ಲಿ ನೀವು ನೀಟಾಗಿ ಸಣ್ಣದಾಗೆ ಪುಡಿ ಮಾಡ್ಕೊಳ್ಳಿ. ಏಲಕ್ಕಿ ಹಾಕಿದ್ರೇ ಒಂಥರ ಗಿಣ್ಣದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಏಲಕ್ಕಿನ ಹಾಕಬೇಕು. ಏಲಕ್ಕಿ ಹಾಕಲಿಲ್ಲ ಅಂದರೆ ಒಂಥರ ಫ್ಲೇವರ್ ಅಷ್ಟು ಚೆನ್ನಾಗಿರಲ್ಲ ಗಿಣ್ಣದ್ದು. ಹಾಗಾಗಿ ನಾನು ಏಲಕ್ಕಿ ಆಲ್ಮೋಸ್ಟ್ ಎಲ್ಲರೂ ಹಾಕ್ತಾರೆ, ನೀವು ಕೂಡ ಒಂದ್ಸಲ ಹಾಕಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ನೀಟಾಗಿ ಸಣ್ಣದಾಗೆ ಪುಡಿ ಮಾಡ್ಕೋಬೇಕು. ನೋಡೋದ್ರಲ್ಲ ಏಲಕ್ಕಿನೂ ಕೂಡ ನಾನು ಯಾವ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಬನ್ನಿ ಇವಾಗ ಗಿಣ್ಣುಗೆಲ್ಲ ನೀಟಾಗಿ ಹಾಲಿಗೆ ಹಾಕ್ಬಿಟ್ಟು ಕಲಸೋಣ. ಹಾಗೆ ನಾನಿವಾಗ ಬಾಂಡೆ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟು ನಾನಿವಾಗ ಆವಾಗಲೇ ಕುಟ್ಕೊಂಡಿರುವಂತಹ ಬೆಲ್ಲನ ಹಾಕ್ತಾಯಿದ್ದೀನಿ. ನಿಮಗೆ ತುಂಬ ಸ್ವೀಟ್ ಬೇಡ ಅಂತ ಹೇಳಿದ್ರೆ ಬೆಲ್ಲನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಹಿಡಿಯಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಗೆ ನೋಡಿದ್ರಲ್ಲ ಈ ಗೀಬು ಒಂದು ಲೀಟರ್ಗೆ ಇದರಲ್ಲಿ ಅರ್ಧ ಲೋಟ ಗೀಬು ಬೇಕೇ ಬೇಕು. ಹಾಗಾಗಿ ನಾನು ಅರ್ಧ ಲೋಟ ಗೀಬನ್ನ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಆದಷ್ಟು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ನಾವು ಬೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ನೀವು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ.
ಬೆಲ್ಲ ಎಲ್ಲ ಇದು ನೀಟಾಗಿ ಕರಗಬೇಕು, ಆ ರೀತಿ ನೀವು ಮಿಕ್ಸ್ ಮಾಡಬೇಕು. ನೋಡಿದ್ರಲ್ಲ ಹಾಲು ಕೂಡ ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ ಅಂತ. ನೀವು ಕೂಡ ಇದೇ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಗೀಬು ಮತ್ತು ಬೆಲ್ಲ ಮತ್ತು ಹಾಲು ಮೂರು ಕೂಡ ಮೊದಲಿಗೆ ನೀಟಾಗಿ ಮಿಕ್ಸ್ ಆಗಿದ್ದಾದಮೇಲೆ ಲಾಸ್ಟಲ್ಲಿ ಒಂದು ಪಾತ್ರೆನ ತೊಗೊಂಡು ನೀಟಾಗಿ ಸೋಸಿದಾದಮೇಲೆ ನೀವು ಮೇಲ್ಗಡೆ ಏಲಕ್ಕಿ ಪುಡಿನ ಉದುರಿಸ್ಕೋಬೇಕು. ಆಗ ಗಿಣ್ಣು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಎಲ್ಲ ಸ್ವಲ್ಪ ಬೆಲ್ಲ ಕರ್ಗೋಕ್ಕಾಗಿದೆ. ಒಂದು ಪಾತ್ರೆಗೆ ಎಲ್ಲ ನೀಟಾಗಿ ಸೋಸ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು, ಗಿಣ್ಣು ರೆಡಿ ಆಗುತ್ತೆ. ಒಂದು ವಿಸಲ್ ಹೊಡ್ಸ್ಕೊಂಡು ಆಫ್ ಮಾಡಬೇಕು. ಅದೆಲ್ಲ ವಿಸಲೆಲ್ಲ ಹೋಗಿದ್ದಾದಮೇಲೆ ಗಿಣ್ಣನ್ನ ತೆಗ್ದು ಇಡಬೇಕು. ಆಗ ತಣ್ಣಗಾದ್ಮೇಲೆ ಗಿಣ್ಣು ಚೆನ್ನಾಗಿ ಬಂದಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಎಲ್ಲ ಹಾಲನ್ನು ಕೂಡ ನೀಟಾಗಿ ಸೋಸ್ತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕಲ್ಲಿರುತ್ತೆ, ಚಿಕ್ಕ ಕಲ್ಲು, ಹಾಗಾಗಿ ನೀಟಾಗಿ ಹಾಲೆಲ್ಲ ಸೋಸ್ಕೊಳ್ಳಿ. ಹಾಗೆ ಇವಾಗ ಲಾಸ್ಟಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಮೇಲ್ಗಡೆ ಎಲ್ಲ ಏಲಕ್ಕಿ ಪುಡಿನ ಉದುರಿಸ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಉದುರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ಇಲ್ಲ ಇದೇ ಥರ ಬಿಡ್ತೀವಿ ಅಂದರೆ ಬಿಡಿ. ನಾನಿಲ್ಲಿ ಇದೇ ಥರ ಬಿಟ್ಟಿರ್ತೀನಿ. ಈ ಥರ ಮಿಕ್ಸ್ ಮಾಡ್ಬೋದು ನೀವು ಎಲ್ಲ ಫುಲ್ಲು. ನಾನಂತೂ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಹಾಗೆ ಇವಾಗ ಸೋಸ್ಕೊಂಡಿದ್ದೆಲ್ಲ ಆಯಿತು. ಇವಾಗ ನಾನು ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು, ನೋಡಿ ಇಷ್ಟು, ನಮ್ಮ ಮೂರು ಬೆಳ್ಳಲ್ಲಿ ಒಂದು ಅರ್ಧ ಬೆಳ್ಳು ಮುಳುಗೋವಷ್ಟು ನೀರು. ಅದರೊಳಗಡೆ ನಾನು ಇವಾಗ ಈ ಪಾತ್ರೆನ ಇಡ್ತಾ ಇದ್ದೀನಿ ಹಾಲಿಂದು. ಇಟ್ಬಿಟ್ಟು ಅದಕ್ಕೆ ಒಂದು ಪ್ಲೇಟ್ನ ಮುಚ್ಚಬೇಕು. ಈ ಥರ ಈ ಥರ ಮುಚ್ಚಿ ನಾವು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು, ಗಿಣ್ಣು ರೆಡಿ ಆಗುತ್ತೆ. ಈಗ ನಾನು ಒಂದು ವಿಸಲ್ ಬಂದಿದ್ದಾದಮೇಲೆ ಯಾವ ರೀತಿ ಗಿಣ್ಣು ರೆಡಿ ಆಗಿದೆ ಅಂತ ತೋರಿಸ್ತೀನಿ. ಗೈಸ್ ನೋಡಿ, ಒಂದು ವಿಸಲ್ ಹೊಡ್ಸಿದಾದ್ಮೇಲೆ ಯಾವ ರೀತಿ ಗಿಣ್ಣು ರೆಡಿ ಆಗಿದೆ ಅಂತ ತುಂಬಾ ಚೆನ್ನಾಗಾಗಿದೆ. ಹಾಗೆ ನೀವು ಬೆಂದಿದೆಯೋ ಇಲ್ವಾ ಅಂತ ಚೆಕ್ ಮಾಡೋದಿದ್ರೆ ಒಂದು ಸ್ಪೂನ್ ತೊಗೊಂಡು ಈ ಥರ ಚುಚ್ಬಿಟ್ಟು ನೋಡಿ, ಆಗ ಅಂಟ್ಕೊಳ್ಳೋದಿಲ್ಲ ಹಾಲಾಗಿರ್ಬೋದು. ನಾವು ಗಿಣ್ಣು ಈಗೆಲ್ಲ ಕಲಸಿದ್ವಲ್ಲ ಅದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ನಿಮಗೆ ಯಾರಿಗಾದರೂ ಗಿಣ್ಣು ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ನಾನು ಮಾಡೋ ರೀತಿಲೇ ಮಾಡಿ, ಸಿಂಪಲಾಗಿ ಬೇಗನೆ ಆಗುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಒಂಚೂರಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.